Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೃಷ್ಣಪ್ಪನವರ ಹೋರಾಟಕ್ಕೆ,
ಹೋರಾಟಕ್ಕೆ, ಅಪ್ಪಾಜಿಯವರ ಹೋರಾಟಕ್ಕೆ, ಶಂಕರ್ ಅವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಿಷೇಧಿಸಿ, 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 ನಿಷೇಧಿಸಿ. ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ಗೆ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ಗೆ, ಧರ್ಮದ ಹೆಸರಿನಲ್ಲಿ ಕೋಮುವಾದವನ್ನು ಸೃಷ್ಟಿಸುವ ಆರ್ ಎಸ್ ಎಸ್ಗೆ, ಧರ್ಮದ ಹೆಸರಿನಲ್ಲಿ ಕೋಮುವಾದವನ್ನು ಸೃಷ್ಟಿಸುವ ಆರ್ ಎಸ್ ಎಸ್ಗೆ, ಅಪ್ರಾಪ್ತ ಎಳವಯಸ್ಸಿನ ಮಕ್ಕಳ ಮೆದುಳಿನಲ್ಲಿ ಕೋಮುವಾದ ಸೃಷ್ಟಿಸುವ ಆರ್ ಎಸ್ ಎಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಆರ್ ಎಸ್ ಎಸ್ಗೆ.
Karnataka Dalit Sangharsha Samiti Ambedkar ವಾದದ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಆರ್ ಎಸ್ ಎಸ್ ಸಂವಿಧಾನ ವಿರೋಧಿ ಚಟುವಟಿಕೆಯನ್ನು ವಿರೋಧಿಸಿ ಪ್ರತಿಭಟಿಸ್ತಾ ಇದೆ. ಸಂವಿಧಾನವನ್ನು ಈ ದೇಶದ ಒಬ್ಬ ದಲಿತ ಬರೆದಿರತಕ್ಕಂತೆ ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ನಡೆಸ್ತಾ ಆರ್ ಎಸ್ ಎಸ್ ಈ ರಾಷ್ಟ್ರದ, ಈ ದೇಶದ ಬಾವುಟವನ್ನು ಆರ್ ಎಸ್ ಎಸ್ ಕೇಂದ್ರ ಕಚೇರಿಯ ಮೇಲೆ ಇಲ್ಲಿವರೆಗೂ ಹಾರಿಸಿಲ್ಲ. ಹಾಗೇನೆ ಮೋಹನ್ ಭಗವತ್ ಅವರು ಆರ್ ಎಸ್ ಎಸ್ ಮುಖ್ಯಸ್ಥರು ಈ ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು ಅಂತ, ಹಿಂದೂ ನಾವೆಲ್ಲರೂ ಒಂದು ಅಂತ ಒಂದು ಭಾವನೆಯಿಂದ ಹೇಳ್ತಾರೆ. ಊರಿಂದ ಆಚೆ ಇಟ್ಟಿದಂಥ ಸಮುದಾಯ, ದೇವಸ್ಥಾನದ ಹೊರಗಿಟ್ಟಂಥ ಸಮುದಾಯ, ಕುಡಿಯಲು ನೀರು ಕೊಡದಂಥ ಸಮುದಾಯ, ಈ ಸಮುದಾಯಗಳ ಬಗ್ಗೆ ಈ ಸಂಘಟನೆ ಯಾವತ್ತಾದರೂ ಈ ದೇಶಾದ್ಯಂತ ಚಳುವಳಿಯನ್ನ ಹಮ್ಮಿಕೊಂಡಿದೆಯಾ? ಈ ದೇಶಾದ್ಯಂತ ಚಳುವಳಿಗೆ ಮಾಡಿ ಈ ದಲಿತರನ್ನ ಏನಾದ್ರು ಮಾರ್ಪಾಟ್ ಮಾಡಿದೆಯಾ? ಇಂದು ನಾವೆಲ್ಲ ಒಂದು ಅನ್ನುವವರು ಮೊದಲು ಶಾಂತಿ ಸೌಹಾರ್ದತೆಯಿಂದ ಕಾಪಾಡಿಕೊಳ್ಳೋ ನಿಟ್ಟಲ್ಲಿ ಕೆಲಸ ಮಾಡಲಿ. ಹಾಗೆ ವಿದ್ಯಾರ್ಥಿಗಳ ಇನ್ನು ಎಳೆ ವಯಸ್ಸಿನ ಹದಿನೆಂಟು, ಹದಿನಾರು, ಹದಿನೇಳು ವಯಸ್ಸಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದೊಣ್ಣೆಗಳನ್ನು ಕೊಡ್ತಾ ಆ ಪದ ಸಂಚಲನವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಇದರ ಉದ್ದೇಶ ಏನು? ಮಕ್ಕಳಿಗೆ ಶಿಕ್ಷಣದ ಮೌಲ್ಯವನ್ನು, ಶಿಕ್ಷಣ ಸಂಘಟನೆ ಹೋರಾಟದ ಒಂದು ದಿಕ್ಕನ್ನು ಕಲಿಸೋ ನಿಟ್ಟಿನಲ್ಲಿ ಇವರು ತ್ರಿಶೂಲವನ್ನು ಕೊಡ್ತಾರೆ, ದೊಣ್ಣೆಯನ್ನು ಕೊಟ್ಟು ಈ ಸಮಾಜದ ಸ್ಥಿತಿಯನ್ನು ಹಾಳುಗೆಡತಕ್ಕಂಥ ಈ ಸಂಘಟನೆಯನ್ನು ನಿಷೇಧಿಸಬೇಕು ಅಂತ ಹೇಳ್ತಾ ಹೇಳಿ ಆನಂದ, ಜಿಲ್ಲಾ ಸಂಘಟನಾ ಸಂಚಾಲಕರು, ಅಂಬೇಡ್ಕರ್ ವಾದ, ಶಿವಮೊಗ್ಗ. ಜೈ ಭೀಮ್.
ಸಂವಿಧಾನವನ್ನು ಆರ್ ಎಸ್ ಎಸ್ ಸಂಘಟನೆ ಯಾವತ್ತೂ ಕೂಡ ಒಪ್ಪಿಲ್ಲ. ಅವ ಮತ್ತು ಅದರ ಕೇಂದ್ರ ಕಚೇರಿ ಮೇಲೆ ಭಾರತೀಯ ಸಂವಿಧಾನ ಇದು ತ್ರಿವರ್ಣ ಧ್ವಜವನ್ನು ನಾವು ಇವತ್ತು ಇವತ್ತಿಗೂ ಕೂಡ ಅದು ಆರು ಬಾವುಟನ ಆರ್ಸಕ್ಕೆ ಆರಿಸಿಲ್ಲ. ಮತ್ತು ನೊಂದವರ ವಿಚಾರವಾಗಿ ಯಾವುದೇ ರೈತರಿರ್ಬೋದು, ದಲಿತರಿರ್ಬೋದು, ಮಹಿಳೆಯರಿರ್ಬೋದು, ಕಾರ್ಮಿಕರು, ಇವರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಇದುವರೆಗೂ ಎಲ್ಲೂ ಕೂಡ ಯಾವತ್ತೂ ಬೀದಿಗಿಳಿದು ಹೋರಾಟನ ಮಾಡಿಲ್ಲ. ಹಾಗಾಗಿ ಇವತ್ತು ಸಂವಿಧಾನದ ಆಶಯಗಳನ್ನು ಅದು ಬಲಿ ತಗೊಳ್ತಾ ನಮ್ಮ ಜನಗಳಲ್ಲಿ ದಿಕ್ಕು ತಪ್ಪಿಸಿ ನಾವು ಇಂದ ಹಿಂದೂ ನಾವೆಲ್ಲ ಒಂದು ಅಂತ ಹೇಳಿ ಜಾತೀಯತೆಯನ್ನು ಮೂಡ್ತಾ ಅಸಂವಿಧಾನಿಕ ಹೇಳಿಕೆಗಳನ್ನು ಕೊಡ್ತಾ ಇದುವರೆಗೂ ಆರ್ ಎಸ್ ಎಸ್ ತನ್ನ ನೇತೃತ್ವವನ್ನು ವಹಿಸ್ಕೊಂಡು ಬಂದಿದೆ. ಆದ್ದರಿಂದ ಇವತ್ತು ಸಂವಿಧಾನ ಅಸಂವಿಧಾನಿಕ ಹೇಳಿಕೆ ಕೊಡ್ತಿರುವಂಥ ಆರ್ ಎಸ್ ಎಸ್ಸನ್ನು ವಿಚಾರವಾಗಿ ಕಡಿವಾಣನ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿನ ಮಾಡ್ಕೊಳ್ತಾ ಇದ್ದೀನಿ. ಶೇಷಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಶಿವಮೊಗ್ಗ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ
ಜೈ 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 ಭೀಮ್, ಜೈ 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 ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಜೈ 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 ಭೀಮ್.
ಸಂವಿಧಾನ ವಿರೋಧಿ ಆರ್ ಗೆ ಧರ್ಮದ ಹೆಸರಿನಲ್ಲಿ ಕೋಮುವಾದವನ್ನು ಸೃಷ್ಟಿಸುವ ಆರ್ ಎಸ್ ಎಸ್ಗೆ, ಧರ್ಮದ ಹೆಸರಿನಲ್ಲಿ ಕೋಮುವಾದವನ್ನು ಸೃಷ್ಟಿಸುವ ಆರ್ ಎಸ್ ಎಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಪ್ರಾಪ್ತ ಎಳೆ ವಯಸ್ಸಿನ ಮಕ್ಕಳ ಮೆದುಳಿನಲ್ಲಿ ಕೋಮುವಾದ ಸೃಷ್ಟಿಸುವ ಆರ್ ಎಸ್ ಎಸ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಆರ್ ಎಸ್ ಎಸ್ಗೆ ಜೈ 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 ಭೀಮ್.